Hi friends, welcome to my channel. ಈ ದಿನ ನಾವು ಎಲ್ಲ ತರಕಾರಿಗಳನ್ನ ಸೇರಿಸಿ ಒಂದು ಒಳ್ಳೆ ವೆಜಿಟೇಬಲ್ ಪಲ್ ಅವಲಕ್ಕಿ ಮಾಡೋಣ. ಮೊದಲಿಗೆ ಫಸ್ಟ್ ಈಗ ನಾನು ಬಾಣಲಿ ಇಟ್ಟು ಆಯಿಲ್ ಹಾಕಿದ್ದೀನಿ. ಅದಕ್ಕೆ ಶೇಂಗಾ ಬೀಜ ಹಾಕಿ ಸ್ವಲ್ಪ ಸ್ವಲ್ಪ ಫ್ರೈ ಮಾಡ್ಕೊತೀನಿ. ಈಗ ಕಡಲೆಬೇಳೆನೂ ಕೂಡ ಸೇರಿಸ್ತಾಯಿದ್ದೀನಿ ಜೊತೆಗೆ. ಸ್ವಲ್ಪ ಹೆಸರು ಕಾಳು, ಹೆಸರು ಬೇಳೆ, ಹೆಸರು ಕಾಳಲ್ಲ ಹೆಸರು ಬೇಳೆ ಫ್ರೆಂಡ್ಸ್. ಇದು ತಂಪು ಕೂಡ ಹೆಸರು ಬೇಳೆ, ಉದ್ದಿನ ಬೇಳೆ ಎಲ್ಲ ಒಳ್ಳೆಯದೇ. ಹಾಗಾಗಿ ಏನಾರು ಈಗ ಉದ್ದಿನ ಬೇಳೆ ನಾನು ಹಾಕಿಲ್ಲ, ಖಾಲಿಯಾಗಿತ್ತು ಅಂತ. ಒಂದು ಪದಾರ್ಥ ಇಲ್ಲಾಂದ್ರೂ ನಾವು ಒಳ್ಳೆ ತಿಂಡಿ ಮಾಡ್ಬೋದು ಫ್ರೆಂಡ್ಸ್. ನೋಡಿ, ಈಗ ಫ್ರೈ ಮಾಡಿ ಸೈಡ್ಗೆ ಇಟ್ಕೊಂಡಿದ್ದೀನಿ. ಮತ್ತು ಈಗ ಸ್ವಲ್ಪ ಆಯಿಲ್ ಹಾಕ್ತೀನಿ ಅವಲಕ್ಕಿಗೆ. ಇದು ನಾನು ಯಾಕೆ ಇಷ್ಟು ಕ್ವಾಂಟಿಟಿ ಹಾಕ್ತೀನಿ, ಆಯಿಲ್ ಜಾ ಸ್ವಲ್ಪ ಜಾಸ್ತಿ ಹಾಕ್ತೀನಿ ಅಂತ ಫ್ರೆಂಡ್ಸ್, ನಾನು ಐದು ಜನಕ್ಕೆ ಮಾಡ್ತಿರೋದು. ಹಾಗಾಗಿ ಅವಲಕ್ಕಿ ಸ್ವಲ್ಪ ಡ್ರೈ ಆಗುತ್ತೆ ಅಂತ ತಿನ್ನೋಕ್ಕಾಗಲ್ಲ ಅಂದ್ಬಿಟ್ಟು ಮೀಡಿಯಮಾಗಿ ಹಾಕಿದ್ದೀನಿ. ಇವಾಗ ಆಯಿಲ್ ಕಾದಿದೆ, ಅದಕ್ಕೆ ಸಾಸಿವೆ ಹಾಕಿದ್ದೀನಿ. ಅದಕ್ಕೆ ಸ್ವಲ್ಪ ಜೀರಿಗೆ, ಅಸಿಡಿಟಿ ಗ್ಯಾಸ್ ಆಗದೇ ಇರಲಿ ಅಂತ ಸ್ವಲ್ಪ ಎಲ್ಲ ತಿಂಡಿಗೆಲ್ಲ ನಾನು ಗ್ಯಾ ಜೀರಿಗೆ ಹಾಕ್ತೀನಿ. ಸ್ವಲ್ಪ ಒಣಮೆಣ್ಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ ಕಟ್ ಮಾಡಿ ಇಟ್ಟಿದ್ನಲ್ಲ, ಹೆಚ್ಚಿಟ್ಟಿದ್ದೀನಿ, ಅದನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಅದನ್ನು ಸ್ವಲ್ಪ ಫ್ರೈ ಮಾಡಲಿ. ಇವಾಗ ಕರಿಬೇವು ಸೊಪ್ಪನ್ನು ಕೂಡ ಸೇರಿಸೋಣ, ಅದು ಸ್ವಲ್ಪ ಫ್ರೈ ಆಗಲಿ. ಆಯಿತು, ಎಲ್ಲನೂ ತಿರ್ಕೋತೀನಿ. ಈಗ ಹೆಚ್ಚಿಟ್ಟಿರೋ ಕಟ್ ಕಟ್ ಮಾಡಿಟ್ಟಿರೋ ಈರುಳ್ಳಿ ಸೇರಿಸ್ತಾಯಿದ್ದೀನಿ ಫ್ರೆಂಡ್ಸ್. ತರಕಾರಿನ ಜಾಸ್ತಿ ವೆಜಿಟೇಬಲ್ಲು ಹಾಕಿದ್ರೆ ಮಕ್ಕಳು ಹಾಗೆ ತಿನ್ನಲ್ಲ. ಹಾಗಾಗಿ ಈ ಥರ ತಿಂಡಿ ಜೊತೆ ಸೇರಿಸಿ ತಿನ್ನಿಸಿದ್ರೆ ತಿನ್ನಿಸ್ ಸ್ವಲ್ಪ ತಿನ್ನಿಸ್ಬೇಕು ಅವಕ್ಕೆ. ಅವಕ್ಕೂ ಆರೋಗ್ಯ ಬೇಕಲ್ಲ, ಮಕ್ಕಳು ತಿನ್ನಲ್ಲ, ಹಠ ಮಾಡ್ತವೆ. ಹಾಗಾಗಿ ಸ್ವಲ್ಪ ತಿಂಡಿ ಜೊತೆಲಿ ಏನಾರು ಏನಾರು ಮಾಡಿ ನೈಸ್ ಮಾಡಿ ತಿನ್ನಿಸ್ಬೇಕು. ಇನ್ನೊಂದು ದಿನ ನಾನು ತರಕಾರಿದು ರೊಟ್ಟಿ ತೋರಿಸ್ತೀನಿ. ಅವಾಗ ಹೇಗೀಗ ಕಟ್ ಮಾಡಿಟ್ಟಿರೋ ಈ ಟೊಮೆಟೊ ಕೂಡ ಸೇರಿಸಿದ್ದೀನಿ. ಒಂದು ಒಳ್ಳೆ ತಿಂಡಿ ಆಗುತ್ತೆ ಫ್ರೆಂಡ್ಸ್. ತರಕಾರಿ ಎಲ್ಲನೂ ಸೇರಿಸಿ ಮಾಡೋದ್ರಿಂದ ನೋಡೋಕ್ಕೂ ಚೆನ್ನಾಗಿರುತ್ತೆ, ಮತ್ತು ಮಕ್ಕಳಿಗೆ ಜಾಸ್ತಿ ಬುದ್ಧಿ ಬೆಳವಣಿಗೆ ಆಗುತ್ತೆ, ಆರೋಗ್ಯನೂ ಚೆನ್ನಾಗಿರುತ್ತೆ, ಇಮ್ಯುನಿಟಿ ಪವರ್ ಜಾಸ್ತಿ ಆಗುತ್ತೆ. ಹಾಗಾಗಿ ಮಕ್ಕಳಿಗೆಲ್ಲವ ತರಕಾರಿನ ಒಂದು ವೇಳೆ ನೀವು ಸಲಾಡ್ ಮಾಡಿಕೊಡ್ಬೋದು ವೆಜಿಟೇಬಲಲ್ಲಿ. ಈಗ ಕಟ್ ಮಾಡಿಟ್ಟಿರೋ ಟಮ್ ಬೀನ್ಸು, ಕ್ಯಾರೆಟು ಆಮೇಲೆ ಎಲ್ಲನೂ ಸೇರಿಸ್ತಾಯಿದ್ದೀನಿ ನೋಡಿ.
ಇದಕ್ಕೆ ಆಲೂಗೆಡ್ಡೆನೂ ಸ್ವಲ್ಪ ನಾನು ಪೊಟ್ಯಾಟೊನ ಕಟ್ ಮಾಡಿ ಸೇರಿಸ್ತೀನಿ, ಬಟ್ ಇವತ್ತು ಆಲೂಗೆಡ್ಡೆ ಹಾಕಿಲ್ಲ. ಹಾಗೆಯೇ ಕ್ಯಾರೆಟು ಬೀನ್ಸ್ ಎರಡು ಸೇರಿ ನಾನು ಅವಲಕ್ಕಿ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ, ವೆಜಿಟೆಬಲ್ ಅವಲಕ್ಕಿ ಉಪ್ಪಿಟ್ಟು. ನೋಡಿ ಇವಾಗ ಅದಕ್ಕೆ ಸ್ವಲ್ಪ ತರಕಾರಿ ಸಾಲ್ಟ್ ಹಿಡೀಲಿ ಅಂತ ಸ್ವಲ್ಪ ಸಾಲ್ಟನ್ನು ಅಳತೆಗೆ ಹಾಕಿದ್ದೀನಿ. ನಿಮ್ಗೆ ಎಷ್ಟು ಬೇಕಷ್ಟು ನೀವು ಹಾಕೋಬೋದು. ನಾನು ಐದು ಜನಕ್ಕೆ ಸೇರಿಸಿ ಮಾಡ್ತಿರೋದ್ರಿಂದ ನಾಲ್ಕೈದು ಜನಕ್ಕೆ ಆಗುತ್ತೆ ಇದು. ನೋಡಿ ಈಗ ಸ್ವಲ್ಪ ಅರಿಶಿನ ಕೂಡ ಸೇರಿಸ್ಕೊಂಡಿದ್ದೀನಿ. ಎಲ್ಲನೂ ಫ್ರೈ ಮಾಡೋಣ. ನೋಡಿ ಇವಾಗ ನಾನು ಅವಲಕ್ಕಿನ ತೊಳೆದು ಇಟ್ಟಿದ್ದೀನಿ. ಅದನ್ನು ಕ್ಲೀನ್ ಮಾಡಿ ತೊಳೆದು ಸೈಡಲ್ಲಿ ಇಟ್ಟಿದ್ದೆ. ಈಗ ಅದನ್ನು ಕೂಡ ಸೇರಿಸ್ಕೊಳ್ಳೋಣ. ಎಲ್ಲ ಫ್ರೈ ಆಗಿದೆ ಫ್ರೆಂಡ್ಸ್. ನಾನು ಇದೇ ರೀತಿ ಎಲ್ಲ ವೀಡಿಯೋಗಳನ್ನು ಅಪ್ಲೋಡ್ ಮಾಡಬೇಕಂದ್ರೆ ತಮ್ಮ ಸಪೋರ್ಟ್ ಬೇಕು. ಹಾಗಾಗಿ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನನ್ನ ಎಲ್ಲ ವೀಡಿಯೋಗಳನ್ನು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ನೋಡಿ ಇವಾಗ ಎಲ್ಲನೂ ಕೂಡ ಸೇರಿಸ್ತಾ ಇದ್ದೀನಿ. ಇದು ಅವಲಕ್ಕಿನ ಡಯಟ್ ಫುಡ್ಡು ಅಂತಲೂ ಕೂಡ ಹೇಳ್ತಾರೆ, ಸ್ವಲ್ಪ ಲೈಟ್ ಫುಡ್ಡು ಅಂತ ಹೇಳ್ತಾರೆ. ಹಾಗಾಗಿ ಇದು ಒಳ್ಳೆಯದು. ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಬರ್ತಾಯಿದೆ. ಇವಾಗೆಲ್ಲ ಒಂದು ಸಣ್ಣ ಸೇರಿಸೋಣ. ಮಿಕ್ಸ್ ಮಾಡಿದ್ರೆ ಚೆನ್ನಾಗಿ ನೋಡೋಕ್ಕೂ ಚೆನ್ನಾಗಿರುತ್ತೆ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಒಳ್ಳೆ ಬ್ರೇಕ್ಫಾಸ್ಟ್ ಬೇಗ ಆಗುತ್ತೆ ಫ್ರೆಂಡ್ಸ್ ಇದು. ನೋಡಿ ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿದೆ, ಸೂಪರಾಗಿದೆ. ನಾನು ಹಲ್ದಿನ ಎಲ್ಲೋನ ಅರಿಶಿನ ಕಡಿಮೆನೇ ಹಾಕಿದ್ರು ಕೂಡ ಫ್ರೆಂಡ್ಸ್, ನಾವಲ್ಲಿ ನಮ್ಮ ಅಡುಗೆ ಮನೇಲಿ ಸ್ವಲ್ಪ ಲೈಟು ಫೋಕಸ್ಸಿಂದ ಸ್ವಲ್ಪ ಅದು ಜಾಸ್ತಿ ಎಲ್ಲೋ ಶೇಡೇ ಕಾಣಿಸುತ್ತೆ. ಹಾಗಾಗಿ ನಾನು ರಿಯಲಿ ನೋಡಬೇಕಾದ್ರೆ ಮೀಡಿಯಮಾಗೇ ಇದೆ. ಈಗ ಕಟ್ ಮಾಡಿಟ್ಟಿರೋ ಕೊತ್ತಂಬರಿ ಸೊಪ್ಪನ್ನು ಕೂಡ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಜೊತೆಗೆ ಇವಾಗ ಎಲ್ಲ ಫ್ರೈ ಮಾಡಿದ್ನಲ್ಲ ಶೇಂಗಾ ಬೀಜ ಮತ್ತು ಕಡಲೆಬೇಳೆ, ಹೆಸರು ಬೇಳೆ ಎಲ್ಲನೂ ಅವೆಲ್ಲನೂ ಕೂಡ ಫ್ರೈ ಮಾಡ್ತಾ ಫ್ರೈ ಮಾಡಿಟ್ಟಿರೋನು ಕೂಡ ಸೇರಿಸ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಆಹಾ ಏನು ಕಲರಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಈಗಲೇ ನೋಡಿದ್ರೆ ಬಾಯಿ ನೀರು ಬರ್ತಾ ಇದೆ ಫ್ರೆಂಡ್ಸ್, ತಿನ್ನಬೇಕು ಅಂತ. ನೋಡಿ ಇವಾಗೆಲ್ಲ ಮಿಕ್ಸ್ ಮಾಡೋಣ. ಮತ್ತೊಮ್ಮೆ ಕೇಳ್ತಾ ಇದ್ದೀನಿ ಫ್ರೆಂಡ್ಸ್, ತಮ್ಮ ಸಪೋರ್ಟ್ ನನ್ನ ಚಾನಲ್ ಬೇಕು. ತಾವು ನನ್ನ ಚಾನಲ್ನ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಇದೇ ರೀತಿ ಎಲ್ಲ ವೀಡಿಯೋಗಳನ್ನು ಹಾಕ್ತೀನಿ. ನೋಡಿ ಇವಾಗೆಲ್ಲ ಮಿಕ್ಸ್ ಮಾಡ್ತೀನಿ.
ನೋಡಿ ಫ್ರೆಂಡ್ಸ್, ಎಲ್ಲ ಮಿಕ್ಸ್ ಮಾಡಿದ್ದೀನಿ ಇವಾಗ. ನೋಡಿ, ಒಂದು ಸ ಸ ತಟ್ಟೆಗೆ ಸರ್ವ್ ಮಾಡಿದ್ರಾಯ್ತು ನೋಡಿ. ವಾವ್, ಏನು ಚೆನ್ನಾಗಿದೆ ಫ್ರೆಂಡ್ಸ್, ನೋಡಿ ಎಷ್ಟು ಚೆನ್ನಾಗಿದೆ. ಕಡಲೆ ಶೇಂಗಾ ಬೀಜನ ಬಡವರ ಬಾದಾಮಿ ಅಂತಾರೆ ಕಡಲೆ ಬೀಜನ. ಹಾಗಾಗಿ ಇದನ್ನು ಒಂದೊಂದು ಆ ಕ್ರಿಸ್ಪಿಯಾಗಿ ಸಿಗುತ್ತಲ್ಲ ತಿನ್ನೋಕ್ಕೆ, ಫ್ರೈ ಮಾಡಿರೋದು ಲಾಸ್ಟಲ್ಲಿ ಹಾಕೋದು, ಅದಕ್ಕೋಸ್ಕರ ಫ್ರೆಂಡ್ಸ್ ನಾನು ಮೊದಲೇ ಹಾಕಲ್ಲ. ನನ್ನ ಚಾನಲ್ನ ಸಪೋರ್ಟ್ ಮಾಡಿ friends. Thank you very much friends.